ಫಲದ ಅಪೇಕ್ಷೆ ಇಲ್ಲದೆ ಕೃಷ್ಣ ಹೇಳಿದಾಗೆ ಕರ್ಮಣ್ಯೇ ವಾಧಿಕಾರಸ್ಯ ಮಾಫಲೇಶು ಕದಾಚಿತ. ಕರ್ಮದ ಬಗ್ಗೆ ಪ್ರೀತಿ ಇರಬೇಕು, ಆದರೆ ಫಲದ ವ್ಯಾಮೋಹ ಇರಬಾರ್ದು. ಇದನ್ನು ಹೇಗೆ ಬೆಳೆಸ್ಕೊಳ್ಳೋದು ಒಂದು ಪ್ರಶ್ನೆ. ನಾನು ನಂದು ಶುರುವಾಗೋದೇ ಈ ಶರೀರದ ಐಡೆಂಟಿಟಿಯಿಂದ. ಆ ಶುರು ಐಡೆಂಟಿಟಿಯೇ ಇನ್ನೊಬ್ಬರ ಡೊನೇಷನ್. ಈ ಸತ್ಯ ತಿಳ್ಕೊಂಡ್ರೆ ಅವನಿಗೆ ವ್ಯಾಮೋಹ ಬರಲ್ಲ. ಸೊ ಎಲ್ಲವೂ ಕೊಡುಗೆಯಲ್ಲಿರೋದು. We are not the donors, we are all ಏನು ಡೊನೇಷನ್ ತಗೊಂಡು ಬದುಕ್ತಾ ಇರೋದು, ಇಂಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ. ಈ ಸತ್ಯವನ್ನು ದಿನ ಮನನ ಮಾಡಿದಾಗ ಭಗವಂತ ಕೊಟ್ಟ ಈ ಶರೀರ, ಈ ಶರೀರಕ್ಕೆ ಇಷ್ಟೆಲ್ಲ ಕೊಡುಗೆಗಳಿದೆ. ಈ ಶರೀರದ ಕೊಡುಗೆ ಏನು ಸೊಸೈಟಿಗೆ, ಮನೆಗೆ, ಪ್ರಪಂಚಕ್ಕೆ? ಯಾರು ನಮ್ಮ ಸತ್ಯಕ್ಕೆ ಬೆಲೆ ಕೊಡ್ತಾರೆ, ಯಾರು ನಮ್ಮ ಸತ್ಯದಿಂದ ಇನ್ನೊಬ್ಬ ಬದಲಾಗ್ತಾನೆ, ಅಲ್ಲಿ ಮಾತ್ರ ಸತ್ಯಪ್ರಯೋಗ ಆಗಬೇಕು. ಎಲ್ಲ ಕಡೆಯೂ ಸತ್ಯವನ್ನು ಅಗತ್ಯ ಇಲ್ದಲ್ಲಿ ಈಗ ರಾಕ್ಷಸರಿಗೆ ಹೋಗ್ಬಿಟ್ಟು bhagavad gita ಹೇಳಿದರೆ ಅವರಿಗೆ ಅರ್ಥ ಆಗಲ್ಲ. ನಂದು ಅನ್ನೋದು ಮೋಹ, ನಂದಲ್ಲ ಅನ್ನೋದನ್ನು ಹೇಗೆ ಪ್ರೀತಿಸೋದು ಅಂತ ಇಲ್ಲಿ ಎರಡಂತ ಅನ್ಬೋದು, ಸಕಾಮ ಮತ್ತು ನಿಷ್ಕಾಮ ಅಂತ. ನಂದಲ್ಲ ಅನ್ನೋದು ನಿಷ್ಕಾಮ, ಸಕಾಮ ಅಂದರೆ ಅದು ನಂದು ಅಂತ ಹೇಳೋದು. ಒಬ್ಬ ಮನೆ ಬದಿ ತೆಂಗಿನ ಗಿಡ ನೆಡ್ತಾನೆ ಇವನ ಕಾಂಪೌಂಡಲ್ಲಿ, ಅಮ್ಮ ಇನ್ನೊಂದು ಸ್ಕೂಲ್ ಕಾಂಪೌಂಡಲ್ಲಿ ನೆಡ್ತಾನೆ. ಸ್ಕೂಲ್ ಕಾಂಪೌಂಡಿನ ತೆಂಗಿನಕಾಯಿ ಸೊಸೈಟಿಗೆ ಹೋಗ್ತದೆ, ಮನೆಗೆ ನೆಟ್ಟಿದ್ದ ಮಾಸ್ಟ್ರು ತೆಂಗಿನ ಗಿಡ ಅವನಿಗೆ ಸಿಗುತ್ತೆ. ಅವನು ಮನೆ ತೆಂಗಿನ ಗಿಡನ ಭಾರೀ ಪ್ರೀತಿಯಿಂದ ಬೆಳೆಸ್ತಾನೆ. ಯಾಕೆ? ಒಂದ ನಾನು ಸತ್ರು ನನ್ನ ಮಕ್ಕಳಿಗೆ ಸಿಗ್ತದೆ ಅನ್ನೋ ವ್ಯಾಮೋಹ. ಇದು ಸಕಾಮ ಪ್ರೀತಿ. ಶಾಲೆಯಲ್ಲಿ ಬೆಳೆಸ್ತಾನೆ, ಅದು ಯಾವತ್ತೂ ಶಾಲೆಗೆ ಒಂದು ಇನ್ಕಮ್ ಸೋರ್ಸ್ ಆಗುತ್ತೆ, ಇಲ್ಲ ರೋಡಲ್ಲಿ ಬಿದ್ದರೆ ನಾಲ್ಕು ಜನಕ್ಕೆ ಸಹಾಯ ಆಗ್ತದೆ ಅನ್ನೋ ಭಾವದಲ್ಲಿ ಬೆಳೆಸ್ತಾನೆ, ಅದು ನಿಷ್ಕಾಮ. ಅಂದರೆ ಫಲದ ಅಪೇಕ್ಷೆ ಇಲ್ಲದೆ ಕೃಷ್ಣ ಹೇಳಿದಾಗೆ ಕರ್ಮಣ್ಯೇ ವಾಧಿಕಾರಸ್ಯ ಮಾಫಲೇಶು ಕದಾಚಿತ. ಕರ್ಮದ ಬಗ್ಗೆ ಪ್ರೀತಿ ಇರಬೇಕು, ಆದರೆ ಫಲದ ವ್ಯಾಮೋಹ ಇರಬಾರ್ದು. ಇದನ್ನು ಹೇಗೆ ಬೆಳೆಸ್ಕೊಳ್ಳೋದು ಒಂದು ಪ್ರಶ್ನೆ. ನೋಡಿ, ದೇಹ, ಡ್ಯಾಡಿ, ಗಾಡಿ, ಬಾಡಿ, ಇದಿಷ್ಟು ಕ್ರಿಯೇಷನಿನ ಕೊಡುಗೆ, ನಮ್ದಲ್ಲ. ಯಾಕೆ ಇಂಥ ತಂದೆಯಲ್ಲಿ ಹುಟ್ಟುತ್ತೀನಿ ಅನ್ನೋನಿಗೆ ಹುಟ್ಟಿದವನಿಗೂ ಗೊತ್ತಿಲ್ಲ, ಇಂಥ ಗಾಡಿ ನಮ್ಮ ಮನೆಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಹಾಗಾಗಿ ಇಂಥ ಬಾಡಿ ನನಗೆ ಪ್ರಕೃತಿ ಕೊಡುತ್ತೆ ಅನ್ನೋದು ಗೊತ್ತಿಲ್ಲ. ಈಗ ಗೊತ್ತಿಲ್ಲ ಸತ್ಯ ಏನು, ಇದು ಡೊನೇಟೆಡ್ ಆಗುತ್ತೆ. ಈ ಡೊನೇಟೆಡಿಂದ ನಾನು ನಂದು ಶುರುವಾಗೋದೇ ಈ ಶರೀರದ ಐಡೆಂಟಿಟಿಯಿಂದ. ಆ ಶುರು ಐಡೆಂಟಿಟಿಯೇ ಇನ್ನೊಬ್ಬರ ಡೊನೇಷನ್. ಈ ಸತ್ಯ ತಿಳ್ಕೊಂಡ್ರೆ ಅವನಿಗೆ ವ್ಯಾಮೋಹ ಬರಲ್ಲ.
ನನ್ನ ಶರೀರ, ನನ್ನ ಪ್ರಾಣ ಪ್ರಕೃತಿಯ ಕೊಡುಗೆ, ನನ್ನ ಶರೀರ ತಂದೆ ತಾಯಿ ಕೊಡುಗೆ, ನನ್ನ ಸುತ್ತ ಇರೋದು ಸಮಾಜದ ಕೊಡುಗೆ, ನಾನು ತಿಂತಿರೋ ಆಹಾರ ಪ್ರಕೃತಿಯದ್ದು ರೈತರ ಕೊಡುಗೆ, ನಾನು ಕುಣಿತಾ ಇರೋ ಪ್ಲ್ಯಾಟ್ಫಾರ್ಮು ಭೂಮಿಯ ಕೊಡುಗೆ, ಮತ್ತು ಯೋಧರ ಕೊಡುಗೆ. ಅವ್ರ ರಕ್ಷಣೆ ಇರೋದಕ್ಕೆ ಇವನಿಷ್ಟು ಸ್ವತಂತ್ರವಾಗಿರೋದು. ಅವ್ರ ರಕ್ಷಣೆ ಇಲ್ಲಾಂದರೆ ಇವನನ್ನು ಯಾರೋ ಉಗ್ರಗಾಮಿಗಳು ಗುಂಡಾಕೊಂಡು ಕರ್ಕೊಂಡು ಹೋಗ್ತಿದ್ರು. ನಾವೆಷ್ಟು ಚೆನ್ನಾಗಿ ಬದುಕ್ತಿದ್ದೀವಿ ಅಂಬೇಡ್ಕರ್ ಸಂವಿಧಾನದ ಕೊಡುಗೆ. ಸೊ ಎಲ್ಲವೂ ಕೊಡುಗೆಯಲ್ಲಿರೋದು. We are not the donors, we are all ಏನು ಡೊನೇಷನ್ ತಗೊಂಡು ಬದುಕ್ತಾ ಇರೋದು, ಇಂಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ. ಈ ಸತ್ಯವನ್ನು ದಿನ ಮನನ ಮಾಡಿದಾಗ ಭಗವಂತ ಕೊಟ್ಟ ಈ ಶರೀರ, ಈ ಶರೀರಕ್ಕೆ ಇಷ್ಟೆಲ್ಲ ಕೊಡುಗೆಗಳಿದೆ. ಈ ಶರೀರದ ಕೊಡುಗೆ ಏನು ಸೊಸೈಟಿಗೆ, ಮನೆಗೆ, ಪ್ರಪಂಚಕ್ಕೆ, ಸಮಾಜಕ್ಕೆ, ವಿದ್ಯೆ ಕೊಟ್ಟು ಗುರುಗೆ, ಜೀವನ ಕೊಟ್ಟು ತಂದೆ ತಾಯಿಗೆ, ಕಟ್ಕೊಂಡು ಹೆಂಡತಿಗೆ, ಹುಟ್ಟಿಸಿದ ಮಕ್ಕಳಿಗೆ, ನಾನೇನು ಇವರೆಲ್ಲ ನನಗಿಷ್ಟು ಕೊಟ್ಟಿದ್ದಾರೆ, ಹೆಂಡತಿ ಮಕ್ಕಳು ಪ್ರೀತಿ ಕೊಟ್ಟಿದ್ದಾರೆ, ಸಮಾಜ ಇಷ್ಟೊಂದು ಕೊಟ್ಟಿದೆ, ಎಲ್ಲರಿಗೂ ಸಮಾನವಾಗಿ ನಾನೇನು ಕೊಡಬೇಕು ಅನ್ನೋ ಯೋಚನೆ ಮಾಡಿದಾಗ ಅವನು ನಿಜವಾದ ಪರ್ಸನ್ ಆಗ್ತಾನೆ. ಇಲ್ಲ ಅವನು ಪರ್ಸ್ನಲ್ ಇಂಟ್ರೆಸ್ಟ್, ಸ್ವಾರ್ಥಿ ಆಗ್ತಾನೆ. ಸೊ ಈ ಅಭ್ಯಾಸ ಮಾಡೋದ್ರಿಂದ ನಿಷ್ಕಾಮ ಜ್ಞಾನ ಮನುಷ್ಯನೊಳಗೆ ಜನ್ರೇಟ್ ಬರುತ್ತೆ. ಇದಕ್ಕೇನು ಭಾರಿ ತಪಸ್ ಮಾಡಬೇಕು ಅಂತೇನಿಲ್ಲ, ಒಂದು ಸೆಕೆಂಡ್ ಥಿಂಕ್ ಮಾಡಿದರೆ ಆಯಿತು. ಅವನ ಸಿಟುವೇಶನ್ ಏನು, ಅವನ ಸಿಟುವೇಶನ್ is in donation. ಇದನ್ನು ತಿಳ್ಕೊಂಡ್ರೆ ಈ ನಿಷ್ಕಾಮ ಜ್ಞಾನ ಬರುತ್ತೆ. ಆವಾಗ ಅವನು ಪ್ರಾಸ್ಪರಸ್ ಆಗಿರ್ತಾನೆ, ಅವನೊಳಗೂ ಪ್ರಾಸ್ಪರಿಟಿ ಇರುತ್ತೆ, ಅವನ ಸುತ್ತವೂ ಪ್ರಾಸ್ಪರಿಟಿ ಇರುತ್ತೆ, ಒಳಗೂ ತೃಪ್ತಿಯಿಂದ ಆನಂದವಾಗಿರ್ತಾನೆ. ಭಗವಂತ ಇಷ್ಟೆಲ್ಲ ಕೊಟ್ಟಿದ್ದಾನಲ್ಲ ನನ್ನ ಯೋಗ್ಯತೆ ಮೀರಿ ಅಂಥೇಳಿ ಅವನು ಥಿಂಕ್ ಮಾಡ್ತಾನೆ. ಅವಾಗಲೂ ಅವನ ಯೋಗ್ಯತೆ ಮೀರಿ ಇನ್ನೊಬ್ಬರಿಗೂ ಕೊಡೋ ಅಭ್ಯಾಸವೂ ಅವನಲ್ಲಿ ಜನ್ರೇಟ್ ಆಗ್ತದೆ. ಟ್ರಾನ್ಸ್ಪರೆಂಟಾಗಿ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಆ ಸಿದ್ಧಾಂತವನ್ನು ಉಪಯೋಗಿಸಬೇಕು. ಯಾರು ನಮ್ಮ ಸತ್ಯಕ್ಕೆ ಬೆಲೆ ಕೊಡ್ತಾರೆ, ಯಾರು ನಮ್ಮ ಸತ್ಯದಿಂದ ಇನ್ನೊಬ್ಬ ಬದಲಾಗ್ತಾನೆ, ಅಲ್ಲಿ ಮಾತ್ರ ಸತ್ಯಪ್ರಯೋಗ ಆಗಬೇಕು. ಎಲ್ಲ ಕಡೆಯೂ ಸತ್ಯವನ್ನು ಅಗತ್ಯ ಇಲ್ದಲ್ಲಿ ಈಗ ರಾಕ್ಷಸರಿಗೆ ಹೋಗಿಬಿಟ್ಟು ಭಗವದ್ಗೀತೆ ಹೇಳಿದರೆ ಅವರಿಗೆ ಅರ್ಥ ಆಗಲ್ಲ. ಯಾರು ಅದನ್ನು ಒಪ್ಪಿಕೊಳ್ತಾರೆ ಅವ್ರ ಹತ್ರ ಹೇಳಬೇಕು. ಅದಕ್ಕೆ ಕೃಷ್ಣ ಹೇಳಿದ್ದಾನೆ, ಕಾಲ ಧರ್ಮ ದೇಶಕ್ಕನುಸಾರವಾಗಿ ಜ್ಞಾನದ ಉಪಯೋಗಗಳನ್ನು ಮಾಡಬೇಕು ಅಂತ. ಮತ್ತು ಆದಷ್ಟು ನಾವು ನಮ್ಮ ಲೈಫಲ್ಲಿ ಸತ್ಯನಿಷ್ಠೆ ಇಟ್ಕೊಳ್ಳೋದ್ರಿಂದ ನಮ್ಮ ಆತ್ಮಸಾಕ್ಷಿಗೆ ನಾವು ಸರಿ ಬದುಕೋದು ನನ್ನ ಅನುಭವ. ಮಾನಸಿಕ ಶಾಂತಿ ನಮ್ಮಲ್ಲಿರುತ್ತೆ, ಆರೋಗ್ಯ ಚೆನ್ನಾಗಿರ್ತದೆ, ನಮ್ಮ ಸುತ್ತವೂ ಆ ಶಾಂತಿಯ ಪ್ರೊಜೆಕ್ಷನ್ ಇರುತ್ತೆ, ನಮಗೆ ಯಾರ ಮೇಲೂ ಸ್ವಾರ್ಥ ಬರಲ್ಲ. ಮತ್ತು ಯಾರಿಗೆ ಈ ಪಾರದರ್ಶಕತೆ ಇಷ್ಟ ಇಲ್ಲ ಅಂಥವ್ರ ಹತ್ರ ಆ ಪಾರದರ್ಶಕತೆಯನ್ನು ತೋರಿಸ್ಲಿಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಅಂಥವರಿಂದ ಆದಷ್ಟು ಡಿಸ್ಟೆನ್ಸಲ್ಲಿರೋದು ಅವನಿಗೂ ಸೇಫು, ನಿಮಗೂ ಸೇಫು.